ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನನಗೆ ಒಂದು ಕಮೆಂಟ್ ಬಂದಿತ್ತು, ಬ್ಲೌಸ್ ಎಂಬ್ರಾಯ್ಡ್ರಿಗೆ ಮಾರ್ಕಿಂಗ್ ಹಾಕೋದನ್ನು ಹೇಳ್ಕೊಡಿ ಅಂತ. ಇವತ್ತು ನಾನು ಒಂದು ಬ್ಲೌಸ್ಗೆ ಈ ಸಾರಿ ಮ್ಯಾಚಿಂಗ್ ಬ್ಲೌಸ್ ನಾನೇ ಆಯ್ಕೆ ಮಾಡ್ಕೊಂಡು ತಂದಿದ್ದೀನಿ ಕಸ್ಟಮರ್ಗೆ. ಬನ್ನಿ ಫ್ರೆಂಡ್ಸ್, ಈ ಸಾಡಿನ ಬ್ಲೌಸ್ ಮಾರ್ಕಿಂಗ್ ಹಾಕಿ ತೋರಿಸ್ತೀನಿ. ಇದು ಅವರ ಅಳತೆ ಬ್ಲೌಸು. ಈಗ ನಾನು ಕ್ಯಾನ್ವಾಸ್ ಮ್ಯಾಗ ಒಂದು ಕಟ್ ಮಾಡ್ಕೋತೀನಿ ರೀ. ನ್ಯೂಸ್ ಪೇಪರ್ ಇದ್ರೂ ನಡೀತೈತ್ರಿ. ಇಷ್ಟ ಒಂದು ತುಕುಡಿ ಇತ್ತು ನನ್ನ ಕಡೆ, ನಾನು ಅದರಲ್ಲೇ ಕಟ್ ಮಾಡ್ಕೊಳತ್ತೇನೆ ರೀ. ಈ ಥರ ನೋಡ್ರಿ, ನಂಗೆ ಫೋಟೋಸ್ ಬಿಟ್ಟಾರ್ರಿ ಅವರ, ಈ ಥರ ಡಿಸೈನ್ ಹಾಕಿಕೊಡಿ ಅಂತ. ಅದೇ ಸೇಮ್ ಡಿಸೈನ್ನ ಇಲ್ಲಿ ಕಟ್ ಮಾಡಿ ಮಾರ್ಕಿಂಗ್ ಹಾಕಿ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಅವ್ರ ನೆಕ್ ಎಷ್ಟು ಅಳತೆ ಐತೆ ನೋಡ್ರಿ, ಅದ ಅಳತೆಗೆ ಮಾರ್ಕ್ ಹಾಕ್ಕೊಂಡು ಅದಕ್ಕೆ ಸೇಪ್ ಕೊಡೋನು ರೀ. ಅದೇ ಸೇಪ್ ಪ್ರಕಾರ ಕಟ್ ಮಾಡ್ಕೊಂಡ್ರಿ ಇದನ್ನ. ನೋಡ್ರಿ, ಇದು ಪ್ಯಾಕ್ ಇದ್ದದ ಕಡೆ ಸ್ಟ್ರೇಟಾಗಿ ಕಟ್ ಮಾಡ್ಕೊಂಡ್ರಿ ಇದನ್ನ.
ನೋಡ್ರಿ, ಇದನ್ನ ಇಷ್ಟು ಮಾರ್ಕ್ ಹಾಕೊಂಡ್ರಿ. ತಳಗ ದೀಡ್ ಇಂಚ್ ಬಿಟ್ಟು ಮ್ಯಾಲ ಅದ್ರ ನೆಕ್ ಮಾರ್ಕಿಂಗ್ ಹಾಕೊಂಡ್ರಿ. ಅವರ ಓನ್ಲಿ ವರ್ಕ್ ಅಷ್ಟ ಹಾಕಿ ಕೊಡಿ, ನಾವೇ ಹೊಲ್ಕೋತೀವಿ ಬ್ಲೌಸ್ ಅಂದಿದ್ದಾರೆ. ನಾನು ಹೊಸ್ದಾಗಿ ವರ್ಕ್ ಅಷ್ಟ ಹಾಕಿ ಕೊಡ್ತೀನಿ ರೀ ಅವ್ರಿಗೆ. ಬೆನ್ಪಟ್ಟಿ ಕೆಳಗಡೆ ಒಂದು ಸ್ವಲ್ಪ ಜಾಸ್ತಿನ ಬಿಡೋದ್ರಿ. ಸ್ಟಿಚಿಂಗ್ ಮಾಡುವಾಗ ಅಳತೆ ಬ್ಲೌಸ್ ಪ್ರಕಾರ ಸ್ಟಿಚ್ ಮಾಡ್ಕೋತಾರೆ. ಇನ್ನು ಅಲ್ಲಾಡ್ಬಾರ್ದಂಗೆ ಪಿನ್ ಹಾಕಿ ಅಟ್ಯಾಚ್ ಮಾಡ್ಕೊಂಡು ಮಾರ್ಕ್ ಹಾಕೊಂಡು ನೋಡ್ರಿ. ಇದು ವೈಟ್ ಪೆನ್ಸಿಲ್ ಐತ್ರಿ, ಇದರಿಂದ ಮಾರ್ಕ್ ಹಾಕೊಳತನ್ರಿ. ಅದ್ರ ಮ್ಯಾಗ ನಿಮ್ಗೆ ರಫ್ ಹಂಗೆ ಕಾಣ್ಲಿ ಅಂಥೇಳಿ ಕಡುಲೆ ಒಮ್ಮೆ ಮಾರ್ಕ್ ಹಾಕಿದನ್ರಿ. ಇದನ್ನು ರಿಂಗಿಂಗ್ ಹಾಕಿ ಉಳಿದಿರೋ ಡಿಸೈನ್ ತಕೊಂಡ್ರಿ. ಭಾಳ ಭೀ ಎಳಿಬಾರ್ದ್ರಿ, ಬಟ್ಟೆ ಸೂಕ್ಷ್ಮ ಇತ್ತಂದ್ರೆ ಅದಕ್ಕೆ ಅರ್ವಿ ಖರಾಬ್ ಆಗೋ ಚಾನ್ಸಸ್ ಇರ್ತೈತ್ರಿ. ಅರ್ವಿ ನೋಡ್ಕೊಂಡು ನೀವು ಇದು ನೋಡ್ರಿ ಡಿಸೈನ್ಗತ್ ಹೇಳಿ ಇದ್ರ ಶೇಪ್ ಪ್ರಕಾರನ ಕಟ್ ಮಾಡ್ಕೋತೇನ್ರಿ. ಇದೊಂದು ರಬ್ಬರ್ ಸೀಟ್ ಐತ್ರಿ ಇದು. ಲೈನ್ ಸ್ಟೇಟ್ ಬರುವಂಗೆ ಸ್ಟೇಟ್ ಹಂಗೆ ಕಟ್ ಮಾಡ್ಕೊಳ್ರಿ. ಇದನ್ನ ಸೈಡ್ ಲೈನು ತಕೊಂಡ್ರಿ.
ಲೈಟ್ ಬೆಳಕಿಗೆ ರಫ್ ಹಂಗೆ ಕಾಣುವತ್ ನೋಡ್ರಿ ಅದ. ಇದ ಸೇಮ್ ಆ ಕಡೆನೂ ಮಾಡ್ಕೊಳ್ಳೋದ್ರಿ. ನೋಡ್ರಿ, ಈ ಥರ ಡಿಸೈನ್ ಬಂದತ್ರಿ. ಇದ ಪೂರ್ತಿ ರೆಡಿ ಆದ ನಂತರ ಎಂಬ್ರಾಯ್ಡರಿ ವರ್ಕ್ ಹಾಕೊಳ್ಳೋರಿ. ಅರ್ಥ ಆಯ್ತಲ್ರಿ ವೀಕ್ಷಕರೇ? Thank you for watching. Bye.